ಬೆಳಗಿನ 8 ಗಂಟೆ ಸಮಯ. ಶಾರದಾ ಬೆಡ್ರೂಮ್ ಒಳಗೆ ಬರ್ತಾಳೆ. ಪ್ರಸಾದ್ ಮಂಚದ ಮೇಲೆ ಮಲಗಿರ್ತಾನೆ. ರಾತ್ರಿ 12 ಗಂಟೆವರೆಗೆ ಟಿವಿ ನೋಡೋದು, ಬೆಳಿಗ್ಗೆ 8 ಆದ್ರೂ ನಿದ್ರೆ ಅಂತ ಹೇಳದೆ ಇರೋದು. ಏನೋ ಈ ಮನುಷ್ಯ, ಬೇಗ ಮಲಗಿ ಬೇಗ ಇದ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿದ್ರೆ ಕೇಳಿಸ್ಕೊಳ್ಳಲ್ಲ. ಆಫೀಸ್ಗೆ ಹೋಗುವ ಟೈಮ್ 10 ನಿಮಿಷ ಇದೆ ಅನ್ನುವಾಗ ಹೇಳ್ತಾನೆ, ಗಡಿಬಿಡಿ ಗಡಿಬಿಡಿ ಮಾಡ್ತಾನೆ, ಏನು ತಿನ್ನದೆ ಹೊರಟೋಗ್ತಾನೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅಲ್ಲಿಗೆ ಸೊಸೆ ಅನಾಮಿಕಾ ಬರುತ್ತಾಳೆ. ಅತೇ, ಮಾವಯ್ಯನ ನೋಡಿದ್ದು ಸಾಕು, ನಿದ್ರೆಯಿಂದ ಎಬ್ಸಿ, ಆಫೀಸಿಗೆ ಟೈಮ್ ಆಗ್ತಾ ಇದೆ. ಬಾತ್ರೂಮ್ ಅಲ್ಲಿ ಗೀಸರ್ ಆನ್ ಮಾಡಿದ್ಯಾ ಸೊಸೆ? ನೀವು ಹೇಳೋಕ್ ಮೊದ್ಲೇ ಆನ್ ಮಾಡಿದೀನಿ ಅತ್ತೆ. ನೀವು ಮಾವಯ್ಯನ ನಿದ್ರೆಯಿಂದ ಎಬ್ಸಿ ಬಾತ್ರೂಮ್ ಒಳಗೆ ಕಳ್ಸದೆ ತಡ. ನಿಮ್ ಮಾವಯ್ಯನ ನಾನು ನಿದ್ರೆಯಿಂದ ಎಬ್ಬಿಸ್ತೀನಿ ಹೊರತು ನನ್ನ ಮಗನ್ನ ನಿದ್ರೆಯಿಂದ ಎಬ್ಬಿಸ್ತೀಯಾ? ಇನ್ನೂ ಇಲ್ಲ ಅತ್ತೆ, ಈಗ ಹೋಗಿ ಎಬ್ಬಿಸ್ತೀನಿ. ಬೇಗ ಎಬ್ಸು ಸೊಸೆ. ರಾತ್ರಿ 12ರವರೆಗೂ ಆಫೀಸಲ್ಲಿ ಕೆಲಸ ಮಾಡಿ ಮನೆಗ್ ಬಂದು ಮಲಗಿದ್ದೇನಲ್ಲ, ಅವನಿಗೆ ನಿದ್ರೆ ಸರಿ ಇಲ್ದಿದ್ರೆ ಕಷ್ಟ ಆಗುತ್ತೆ ಸೊಸೆ. ಅತ್ತೆ, ರಾತ್ರಿ 12ರವರೆಗೆ ನಿಮ್ ಮಗ ಆಫೀಸಲ್ಲಿ ಕೆಲಸ ಮಾಡಿಲ್ಲ. ಫ್ರೆಂಡ್ಸ್ ಜೊತೆ ಸೇರಿ ಪವರ್ ಸ್ಟಾರ್ ಅಪ್ಪುವಿನ ಪರಮಾತ್ಮ ಸಿನಿಮಾ ನೋಡಿ ಹೊರಗಡೆ ಬಿರಿಯಾನಿ ತಿಂದು ಮನೆಗ್ ಬಂದು ಮಲಗಿದಾನೆ. ಅವನಿಗೆ ಪವರ್ ಸ್ಟಾರ್ ಪುನೀತ್ ಅಂದ್ರೆ ತುಂಬಾ ಇಷ್ಟ ಸೊಸೆ. ಅವನು ಆ ಅಪ್ಪು ಸಿನಿಮಾನ ಎಷ್ಟು ಸಲ ನೋಡಿದಾನೋ ಏನೋ. ಅತ್ತೆ, ನೀವು ನಿಮ್ಮ ಮಗನ್ ಬಗ್ಗೆ ಹೇಳಿದ್ದು ಸಾಕು, ಮೊದ್ಲು ಮಾವನ್ನ ಎಬ್ಸಿ, ಅಲ್ಲಿ ಆಫೀಸ್ಗೆ ಲೇಟ್ ಆಗ್ತಾ ಇದೆ ಎಂದು ಗೋಡೆಗಿರುವ ವಾಚನ್ನು ತೋರಿಸುತ್ತಾಳೆ ಅನಾಮಿಕಾ. ಶಾರದಾ ಗೋಡೆಗಿರುವ ವಾಚನ್ನು ನೋಡಿ 8:30 ಆಗಿರುತ್ತೆ. ಸೊಸೆ, ನೀನ್ ಹೋಗಿ ಲಂಚ್ ಬಾಕ್ಸ್ ಇಡು, ನಾನು ಅವ್ರನ್ನ ನಿದ್ರೆಯಿಂದ ಎಬ್ಬಿಸ್ತೀನಿ ಎಂದು ಹೇಳುತ್ತಲೇ ಅನಾಮಿಕಾ ಹೋಗುತ್ತಾಳೆ. ಶಾರದಾ ತಡ ಮಾಡದೆ ಅಲಾರಾಂ ವಾಚ್ ಅನ್ನು ತೆಗೆದುಕೊಂಡು ಪ್ರಸಾದ್ ಕಿವಿ ಹತ್ರ ಇಡ್ತಾಳೆ. ಆ ವಾಚ್ ಸಡನ್ ಆಗಿ ಮೊಳಗುತ್ತದೆ. ಅಷ್ಟೇ, ಪ್ರಸಾದ್ ಎದ್ದು ಕುತ್ಕೋತಾನೆ. ಅಯೋಮಯದಿಂದ ಶಾರದಾಳನ್ನು ನೋಡ್ತಾನೆ. ಶಾರದಾ ಮುಸಿ ಮುಸಿ ನಗ್ತಾ ಇರ್ತಾಳೆ. ಪ್ರಸಾದಂಗೆ ಕೋಪ ಬರುತ್ತೆ. ಒಂದು ಮೊಟ್ಟಿಕಾಯಿ ಗಟ್ಟಿಯಾಗಿ ಕುಟ್ಟಿದ್ರೆ ನೋಡು, ಆ ಅಲಾರಾಂ ನನ್ ಕಿವಿ ಹತ್ರ ಇಡ್ತೀಯಾ? ಸ್ವಲ್ಪ ಕೂಡ ಬುದ್ಧಿ ಇರಬಾರ್ದಾ? ನನ್ನನ್ನ ಆಮೇಲೆ ಬೈಯುವಂತೆ, ಮೊದ್ಲು ಟೈಮ್ ನೋಡಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಗೋಡೆ ಗಡಿಯಾರದ ಕಡೆ ನೋಡುತ್ತಾನೆ. 8:40 ಕಾಣುತ್ತೆ. ಪ್ರಸಾದ್ ಬೆಡ್ಡಿಂದ ಇಳಿದು ಶಾರದಾಳನ್ನು ಬೈದ್ಕೊಳ್ಳುತ್ತಾ ಬಾತ್ರೂಮ್ಗೆ ಹೋಗುತ್ತಾನೆ. ಶಾರದಾ ನಗುತ್ತಾ ಬೆಡ್ರೂಮ್ ಇಂದ ಹೊರಗೆ ಬರುತ್ತಾಳೆ. ಅನಾಮಿಕಾ ಲಂಚ್ ಬಾಕ್ಸ್ ತೆಗೆದುಕೊಂಡು ಶಾರದಂಗೆ ಕೊಡ್ತಾಳೆ. ನಾನ್ ಹೋಗಿ ನಿಮ್ ಮಗನ ನಿದ್ರೆಯಿಂದ ಎಬ್ಬಿಸ್ತೀನಿ, ಆಫೀಸ್ಗೆ ಟೈಮ್ ಆದ್ರೂ ನಿದ್ರೆಯಿಂದ ಎಬ್ಬಿಸ್ಬಾರ್ದು ಅನಾಮಿಕಾ ಅಂತ ಬೈತಾನೆ. ಹೋಗು ಸುಸೆ ಎಂದು ಶಾರದಾ ಅನ್ನುತ್ತಲೇ ಅನಾಮಿಕಾ ಬೆಡ್ರೂಮ್ ಒಳಗೆ ಬರ್ತಾಳೆ. ರಮೇಶ್ ಹಾಯಾಗಿ ಮಲಗಿರ್ತಾನೆ. ಅನಾಮಿಕಾ ಸೆಲ್ ಫೋನ್ ನಲ್ಲಿ ಪವರ್ ಸ್ಟಾರ್ ಪುನೀತನ ಸಾಂಗ್ಸ್ ಹಾಕ್ತಾಳೆ. ಅಷ್ಟೇ, ರಮೇಶ್ ನಿದ್ರೆಯಿಂದ ಎದ್ದು ಕುತ್ಕೋತಾನೆ. ಗುಡ್ ಮಾರ್ನಿಂಗ್ ರೀ. ಗುಡ್ ಮಾರ್ನಿಂಗ್ ಅನಾಮಿಕಾ, ಈಗ ಟೈಮ್ ಎಷ್ಟಾಯ್ತು? 8:50 ರೀ. ಶೀಟ್, 10 ನಿಮಿಷದಲ್ಲಿ ನಾನು ಹೇಗೆ ಆಫೀಸ್ಗೆ ಹೋಗ್ಬೇಕು ಅನಾಮಿಕಾ? ಈಗ್ಲೇ ನಿದ್ರೆಯಿಂದ ಎಬ್ಸೋದು? ನಾನು ಯಾವಾಗ ನಿದ್ರೆಯಿಂದ ಎಬ್ಸು ಅಂತ ಹೇಳಿದೆ? ಯಾವತ್ತೂ ಎಬ್ಸಲ್ಲ, ಒಂದು ಕೆಲಸ ಕೂಡ ಸರಿಯಾಗಿ ಮಾಡಲ್ಲ ಎಂದು ಕೋಪದಿಂದ ಬಾತ್ರೂಮ್ ಒಳಗೆ ಹೋಗುತ್ತಾನೆ. ಅನಾಮಿಕಾ ಹಾಲ್ಗೆ ಬರುತ್ತಾಳೆ. 10 ನಿಮಿಷದ ನಂತರ ತಂದೆ ಮಗ ರೆಡಿಯಾಗಿ ಹಾಲ್ಗೆ ಬರ್ತಾರೆ. ಅವರವರ ಲಂಚ್ ಬಾಕ್ಸ್ ಅವರು ತಗೊಂಡು ಬಾಯ್ ಹೇಳಿ ಹೊರಟು ಹೋಗುತ್ತಾರೆ. ಅತ್ತೆ ಸೊಸೆಯರು ರಿಲ್ಯಾಕ್ಸ್ ಆಗಿ ಕೂತ್ಕೋತಾರೆ. ಸ್ವಲ್ಪ ಹೊತ್ತು ಹಾಯಾಗಿ ಮಾತನಾಡಿಕೊಂಡು ಹೊಲದ ಕೆಲಸಕ್ಕೆ ಹೋಗುತ್ತಾರೆ.
ಹಾಗೆ ಸಮಯ ಕಳೆಯುತ್ತದೆ. ರಾತ್ರಿಯಾಗುತ್ತದೆ. ಪ್ರಸಾದ್ ರಮೇಶರು ಮನೆಗೆ ಬರುತ್ತಾರೆ. ಪ್ರಸಾದ್ ತಿಂದು ಟಿವಿ ಮುಂದೆ ಕುತ್ಕೋತಾನೆ. ರಮೇಶ್ ಕೂಡ ತಿಂದು ಲ್ಯಾಪ್ಟಾಪ್ ಇಟ್ಕೊಂಡು ಬೆಡ್ರೂಮ್ ಅಲ್ಲಿ ಇರ್ತಾನೆ. ಅತ್ತೆ ಸೊಸೆಯರು ದುಃಖದಿಂದ ಹೊರಗೆ ಜಗಲಿ ಮೇಲೆ ಕುತ್ಕೋತಾರೆ. ಅತ್ತೆ, ಒಂದು ವಾರದ ಹೊತ್ತು ನಾನು ನನ್ ತವ್ರ ಮನೆಗೆ ಹೋಗ್ತೀನಿ. ಯಾಕೆ ಸೊಸೆ, ನಿಮ್ಮ ಅಮ್ಮ ಅಪ್ಪ ನೋಡ್ಬೇಕು ಅನ್ನಿಸ್ತಾ ಇದ್ಯಾ? ಇಲ್ಲ ಅತ್ತೆ, ಅಲ್ಲಿದ್ರೆ ಅಮ್ಮ ಅಪ್ಪ ನನ್ ಜೊತೆ ಮಾತಾಡ್ತಾರೆ, ಬೇಡ್ಕೋತಾರೆ, ನಾನ್ ಕೇಳಿದ್ದು ಮಾಡಿ ತಿನ್ನಿಸ್ತಾರೆ. ಮತ್ತೆ ಇಲ್ಲಿ ತಂದೆ ಹಾಗೆ ನೋಡ್ಕೊಳ್ಳೋ ಮಾವಯ್ಯ ಆಫೀಸಿಂದ ಬಂದು ಟಿವಿ ಮುಂದೆ ಕುತ್ಕೋತಾರೆ, ಅವರೇನು ಲ್ಯಾಪ್ಟಾಪ್ ಇಟ್ಕೋತಾರೆ. ಹೌದು ಸೊಸೆ, ನಾವು ಇದ್ದೀವಿ ಅನ್ನೋ ವಿಷಯನೇ ಮರ್ತೋಗಿದ್ದಾರೆ. ಏನ್ ಮಾಡಿದ್ರೆ ಇಬ್ರಲ್ಲೂ ಬದಲಾವಣೆ ಬರುತ್ತೋ ಅರ್ಥವಾಗ್ತಾ ಇಲ್ಲ ಅತ್ತೆ. ಹಗಲು ಆಫೀಸು, ರಾತ್ರಿ ಟಿವಿ, ಸೆಲ್ ಫೋನು, ಲ್ಯಾಪ್ಟಾಪು, ಇಬ್ಬರು ಅದ್ರ ಜೊತೆನೇ ಇರ್ತಾರೆ. ಇನ್ನು ನಮ್ ಜೊತೆ ಯಾವಾಗ ಇರ್ತಾರೆ, ಯಾವಾಗ ಮಾತಾಡ್ತಾರೆ? ಶಾರದಾ ಏನೂ ಮಾತನಾಡಲಿಲ್ಲ. ಅದಕ್ಕೆ ಅತ್ತೆ, ನಾನು ನನ್ ತವ್ರ ಮನೆಗೆ ಹೋಗ್ತೀನಿ ಅಂತ ಇದ್ದೀನಿ. ಸೊಸೆ, ಈ ಮಾತು ನನ್ನ ಹತ್ರ ಅಲ್ಲ, ಮಗನ ಹತ್ರ ಹೇಳು. ಬೇಡ ಅಂತನಾ ಹೋಗು ಅಂತನಾ, ಏನೋ ಒಂದು ತಿಳಿಯುತ್ತಲ್ಲ. ನಿಮ್ಮ ಮಗಂಗೆ ನಾನು ಅಂದ್ರೆ ಪ್ರೇಮವಿಲ್ಲ ಅತ್ತೆ, ಹೋಗು ಅಂತಾನೆ ಹೇಳ್ತಾರೆ. ಆ ಮಾತು ಆಮೇಲೆ ಹೇಳು ಸೊಸೆ, ಏನೋ ಒಂದು ತಿಳಿಯುತ್ತಲ್ಲ. ಸರಿ ಅತ್ತೆ, ನಿಮ್ಮ ಮಾವಂಗೆ ಬುದ್ಧಿ ಬರೋ ಹಾಗೆ ನಾನು ಮಾಡ್ತೀನಿ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾರೆ. ಹಾಗೆ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ರಮೇಶ್ ಆಫೀಸ್ಗೆ ರೆಡಿ ಆಗ್ತಾ ಇದ್ರೆ ಅನಾಮಿಕಾ ಬರುತ್ತಾಳೆ. ನಾನು ನಿಮ್ ಜೊತೆ ಮಾತಾಡ್ಬೇಕು. ಹೇಳು ಅನಾಮಿಕಾ. ನಾನು ನನ್ನ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಮತ್ತೆ ಯಾವಾಗ ಬರ್ತೀಯಾ? ಇನ್ನು ಬರಲ್ಲ, ಯಾವಾಗ್ಲೂ ಅಲ್ಲೇ ಇರ್ತೀನಿ. ಅದೇನು, ನಾನ್ ಇಲ್ಲಿದ್ರೆ ನೀನ್ ಅಲ್ಲಿರೋದು? ಏನ್ ಅನಾಮಿಕಾ, ನನ್ಗೇನು ಅರ್ಥವಾಗ್ತಿಲ್ಲ, ಏನಾಯ್ತು ನಿಂಗೆ ಎಂದು ರಮೇಶ್ ಕೇಳುತ್ತಾನೆ. ಅನಾಮಿಕಾ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಆಗಲೇ ಶಾರದಾ ಅವರ ಹತ್ರಕ್ಕೆ ಬರ್ತಾಳೆ. ಮಗು ರಮೇಶ್, ಹೆಂಡತಿ ಗಂಡನನ್ನ ಬಿಟ್ಟು ದೂರವಾಗಿರೋದು ಅನ್ನೋದು ನಡೆಯೋದಿಲ್ಲ. ಆದರೆ ಹೆಂಡತಿ ಯಾವಾಗಲಾದ್ರೂ ಶಾಶ್ವತವಾಗಿ ತವ್ರ ಮನೆಗೆ ಹೊರಟೋಗ್ತೀನಿ ಅಂತ ಅನ್ನಲ್ಲ. ಆಗ ಗಂಡ ಅರ್ಥ ಮಾಡ್ಕೋಬೇಕು, ತನ್ನ ಹೆಂಡತಿಗೆ ತಾನು ಸಂತೋಷಕರವಾದ ಪ್ರೇಮನ ಹಂಚ್ತಾ ಇಲ್ಲ ಅಂತ. ನಂಗೆ ಅರ್ಥವಾಯ್ತಮ್ಮ, ಸಾರಿ ಅನು, ಒಂದು 10 ದಿನ ರಜೆ ಹಾಕ್ತೀನಿ. ಎಲ್ಲಿಗೆ ಹೋಗೋಣ ಹೇಳು? ಎಲ್ಲಿಗಾದ್ರೂ ಸರಿ, ನಿನ್ನಿಷ್ಟ. ಬೆಟ್ಟದ ಮೇಲೆ ಮನೆ ಕಟ್ಕೊಂಡು ಅಲ್ಲೇ 10 ದಿನ ಇರೋಣ. Cell phone, laptop, TV, radio ಏನು ಬೇಡ. ನೀವು ನಾನು ಅತ್ತೆ ಮಾವಯ್ಯ, ನಾವು ನಾಲ್ವರು, ಏನಂತೀರಾ? ನನಗೋಕೆ ಅನಾಮಿಕಾ, ಆದ್ರೆ ಅಪ್ಪನ ಒಪ್ಸೋದು ಹೇಗೆ? ಅದು ನಾನ್ ನೋಡ್ಕೋತೀನಿ ಮಗನೇ. ನೀನು ಸೊಸೆ ಬೆಟ್ಟದ ಮೇಲೆ ಹೋಗಿ ಮನೆ ಕಟ್ಟಿ. ನಿಮ್ಮ ಅಪ್ಪಂಗೆ ಸರಿಯಾಗಿ ಬುದ್ಧಿ ಹೇಳಿ ಅವರನ್ನ ಕರ್ಕೊಂಡು ನಾನ್ ಬರ್ತೀನಿ ಬೆಟ್ಟದ ಮೇಲಕ್ಕೆ ಎಂದು ಶಾರದಾ ಹೇಳಿದ್ದರಿಂದ ಅನಾಮಿಕ ರಮೇಶ್ ಸಂತೋಷದಿಂದ ಬಟ್ಟೆ ಜೋಡಿಸಿಕೊಂಡು ಲಗೇಜ್ ಬ್ಯಾಗ್ ತೆಗೆದುಕೊಂಡು ಒಂದು ಬೆಟ್ಟದ ಮೇಲಕ್ಕೆ ಹೋಗುತ್ತಾರೆ. ಅಲ್ಲಿ ಬಿದಿರು ಬೊಂಬುಗಳಿಂದ ಮನೆ ಕಟ್ಟೋದಕ್ಕೆ ಶುರು ಮಾಡುತ್ತಾರೆ. ಶಾರದಾ ಟಿವಿಯನ್ನು ಎರಡು ಕೈಯಿಂದ ಹಿಡಿದುಕೊಂಡು ಕೆರೆ ಕಡೆಗೆ ಓಡ್ತಾ ಇದ್ರೆ ಅವಳ ಹಿಂದೆ ಗಂಡ ಪ್ರಸಾದ್ ಓಡ್ತಾ ಇರ್ತಾನೆ. ನಿಲ್ಲು ಶಾರದಾ, ಟಿವಿನೇನು ಮಾಡ್ಬೇಡ, ನಾನ್ ಹೇಳೋದ್ ಕೇಳು ಎಂದು ಅರಚುತ್ತಾ ಇರ್ತಾನೆ. ತಾವು ಅಷ್ಟು ಗಟ್ಟಿಯಾಗಿ ಅರ್ಚಿದ್ರು ನಾನು ಈ ದಿನ ಕೇಳೋದಿಲ್ಲ. ಟಿವಿನ ಕೆರೆಯೊಳಗೆ ಖಚಿತವಾಗಿ ನಿಮಜ್ಜನ ಮಾಡ್ತೀನಿ. ಏನ್ ಮಾಡ್ತೀರೋ ಮಾಡ್ಕೊಳ್ಳಿ, ಯಾರಿಗ್ ಹೇಳ್ಕೊತೀರೋ ಹೇಳ್ಕೊಳ್ಳಿ ಈ ದಿನ ಏನಾಯ್ತು ಶಾರದಾ ನಿಂಗೆ? ನನ್ ಟಿವಿ ನಾಶ ಮಾಡುವ ಕೆಲಸ ಇಟ್ಕೊಂಡಿದ್ಯಾ ಏನು? ಜ್ಞಾನೋದಯವಾಗಿದೆ, ಅದಕ್ಕೆ ನಿಮ್ಮ ಟಿವಿಗೆ ಹೋಗೋ ಕಾಲ ಬಂದಿದೆ. ಹೇಳು ಶಾರದಾ, ಏನು ಮಾಡ್ಬೇಡ, ನನ್ ಮಾತ್ ಕೇಳು. ನಿಜಕ್ಕೂ ಈ ಟಿವಿ ಬೆಲೆ 60,000, ಕೆರೆಯಲ್ಲಿ ಬೀಳಿಸ್ಬೇಡ ಶಾರದಾ ಎಂದು ಪ್ರಸಾದನತ್ತ ಓಡ್ತಾ ಇರ್ತಾನೆ. ಕೆರೆ ಹತ್ರ ಶಾರದಾ ನಿಲ್ಲುತ್ತಾಳೆ. ಟಿವಿನ ಕೆಳಗಿಡುತ್ತಾಳೆ. ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಆಯಾಸ ಪಡ್ತಾ ಇರ್ತಾನೆ. ಶಾರದಾ ಸುತ್ತಲೂ ನೋಡುತ್ತಾಳೆ. ಪರವಾಗಿಲ್ಲ ಶಾರದಾ, ನನ್ ಮಾತಿಗೀನು ಬೆಲೆ ಕೊಡ್ತಾ ಇದೀಯ. ನೀವು ನಿಮ್ಮ ಮಗ ಮಾತ್ರ ನನಗೂ ನನ್ ಸೊಸೆಗೂ ಸರಿಯಾಗಿ ಬೆಲೆ ಕೊಡ್ತಾ ಇಲ್ಲ. ಮನೇಲಿ ನಾವಿದೀವಿ ಅನ್ನೋ ವಿಷಯನೇ ಮರ್ತೋಗ್ತಾ ಇದ್ದೀರಾ. ಅದೇನ್ ಶಾರದಾ, ಇದ್ದಕ್ಕಿದ್ದ ಹಾಗೆ ಅಂತ ಮಾತಂದೆ? ನಾನು ಮಗ ನಿಮ್ಮ ಅತ್ತೆ ಸೊಸೆಯರನ್ನ ಹಚ್ಕೋತಿಲ್ವಾ ಏನೋ? ಇಲ್ಲ ಅಂತಲ್ವಾ ಬಡ್ಕೋತಾ ಇರೋದು? ಹಾಗೆ ಯಾಕೆ ಅನಿಸ್ತು ಶಾರದಾ? ಹಗಲೆಲ್ಲ ತಾವು ಮಗ ಆಫೀಸ್ಗೆ ಹೋಗ್ತೀರಾ, ನಾನು ಸೊಸೆ ಹೊಲದ ಕೆಲ್ಸಕ್ಕೆ ಹೋಗ್ತೀವಿ. ಎಲ್ರು ಸೇರಿ ಕತ್ತಲಾದ ಮೇಲೆ ಅಲ್ವಾ ಮನೆಗೆ ಬರೋದು? ಈಗ ಅಲ್ಲ ಅಂತ ಯಾರು ಹೇಳ್ತಾ ಇದಾರೆ? ನಿಮ್ಮ ಅತ್ತೆ ಸೊಸೆಯರು ಬಂದು ಅಡುಗೆ ಮಾಡ್ತಾ ಇರ್ತೀರಾ, ನಾವು ಟಿವಿ ನೋಡ್ತೀನಿ, ಮಗ ಲ್ಯಾಪ್ಟಾಪ್ ಅಲ್ಲಿ ಸಿನಿಮಾ ನೋಡ್ತಾನೆ, ಅಡುಗೆ ಆದ್ಮೇಲೆ ಎಲ್ರು ಸೇರಿ ತಿಂತೀವಿ. ಆ ನಂತರ ನಡೆಯೋದ್ ಕೂಡ ಹೇಳಿ. ಆ ನಂತರ ಅಂದ್ರೆ ನನಗೆ ನಿದ್ರೆ ಬರುವವರೆಗೂ ಟಿವಿ ನೋಡ್ತೀನಿ. ಮತ್ತೆ ನನ್ ಜೊತೆ ಮಾತಾಡೋದು ಯಾರು? ನನ್ನ ಕಷ್ಟ ಸುಖನ ತಿಳ್ಕೊಳ್ಳೋದು ಯಾರು ಹೇಳಿ? ಇನ್ಯಾರು ಶಾರದಾ, ನಾನೇ ಅಲ್ವಾ? ಯಾವಾಗ ನನ್ನ ಹತ್ರ ಮಾತಾಡ್ತೀರಾ? ಬೆಳಿಗ್ಗೆ 8 ಗಂಟೆಗೆ ಹೇಳ್ತೀರಾ, ಶಾರದಾ ಬಿಸಿನೀರು, Sharada towel, Sharada tiffin, Sharada lunch box, Sharada TV ಹಾಕು, ಇದೇನಾ ನೀವು ದಿನ ನನ್ ಜೊತೆ ಆಡ್ತಾ ಇರೋ ಮಾತು ಎಂದು ಶಾರದಾ ಹೇಳಿದಾಗ ಪ್ರಸಾದಂಗೆ ದುಃಖವೆನಿಸುತ್ತೆ. ಯಾವಾಗ್ಲಾದ್ರೂ ಪ್ರೇಮದಿಂದ ತಿಂದ್ಯ ಶಾರದಂತ ಕೇಳ್ತೀರಾ? ಆರೋಗ್ಯ ಹೇಗಿದೆ ಶಾರದಾ ಅಂತ ಕೇಳ್ತೀರಾ? ಇಲ್ಲ, ಹಾಲಲ್ಲಿ ಟಿವಿ, ಬೆಡ್ರೂಮ್ ಅಲ್ಲಿ ಫೋನು, ಇದೆರಡೇ ನಿಮಗೆ ಮುಖ್ಯವಾದ ಕೆಲಸ. ನಾನು ಪರಕೀಯಳಾಗಿ ಹೋಗಿದ್ದೀನಿ ಅಂತ ಮಾತನ್ಬೇಡ ಶಾರದಾ. ಒಂದ್ 10 ದಿನ ಆಫೀಸ್ಗೆ ರಜೆ ಹಾಕ್ತೀನಿ, ಎಲ್ಲಿಗಾದ್ರೂ ಹೋಗೋಣ ಹೇಳು. ಎಲ್ಲಿಗೆ ಹೋಗೋಣ? ಬೆಟ್ಟದ ಮೇಲಕ್ ಹೋಗೋಣ. ಏನು ಬೆಟ್ಟದ ಮೇಲ? ಹೌದು ರೀ, ಬೆಟ್ಟದ ಮೇಲೆ ಹೋಗೋಣ. ಅಲ್ಲಿ ಒಂದು ಮನೆ ಕಟ್ಕೊಂಡು 10 ದಿನ ಎಲ್ಲವನ್ನು ಮರೆತು ಪ್ರಕೃತಿ ಒಡಿಲಲ್ಲಿ ಆನಂದವಾಗಿರೋಣ. ಸರಿ ಶಾರದಾ, ನೀನ್ ಹೇಗೆ ಹೇಳಿದ್ರೆ ಹಾಗೆ ಮಾಡ್ತೀನಿ. ಮತ್ತೆ ಮಗ ಸೊಸೆ? ಮಗ ಸೊಸೆ ಬಗ್ಗೆ ನಮಗೇನಕ್ಕೆ ಹೇಳಿ, ನಾವು ಮಾತ್ರ ಬೆಟ್ಟದ ಮೇಲೆ ಹೋಗೋಣ. ಸರಿ ಶಾರದಾ, ಟಿವಿ ತಗೊಂಡು ಹೋಗಿ ಮನೆಯಲ್ಲಿಡು, ಅಲ್ಲಿಂದ ಬೆಟ್ಟದ ಮೇಲೆ ಹೋಗೋಣ ಎಂದು ಹೇಳುತ್ತಲೇ ಶಾರದಾ ಸಂತೋಷಿಸುತ್ತಾಳೆ. 2 ಗಂಟೆಯ ನಂತರ ಲಗೇಜ್ ಬ್ಯಾಗ್ ತೆಗೆದುಕೊಂಡು ಬೆಟ್ಟದ ಮೇಲಕ್ಕೆ ಸೇರಿಕೋತಾರೆ. ಅಲ್ಲಿರುವ ಮಗ ಸೊಸೆಯರನ್ನು ನೋಡಿ ಪ್ರಸಾದ್ ಶಾಕ್ ಆಗುತ್ತಾನೆ. ಶಾರದಾ ನಡೆದೆಲ್ಲವನ್ನು ಹೇಳುತ್ತಾಳೆ. ಹೋಗ್ಲಿ ಬಿಡು ಶಾರದಾ, ಎಲ್ರು ಸೇರಿ ಎಲ್ಲದಕ್ಕೂ ದೂರವಾಗಿ ಹೀಗೆ ಪ್ರಕೃತಿಯಲ್ಲಿ ಕಲಿತು ಹೋಗಿ ಆನಂದದಿಂದ ಜೀವಿಸೋಣ, ನಮ್ಮ ಆಯುಷ್ಯವನ್ನು ಮತ್ತಷ್ಟು ಹೆಚ್ಚಿಸೋಣ ಎಂದು ಆ ದಿನದಿಂದ ಶಾರದಳ ಕುಟುಂಬ ಬೆಟ್ಟದ ಮೇಲೆ ಮನೆ ಕಟ್ಟಿಕೊಂಡು ಪ್ರಕೃತಿಯ ಜೊತೆ ಕಲಿತು ಹೋಗಿ ಆನಂದದಿಂದ ಜೀವಿಸುತ್ತಾ ಇರುತ್ತೆ. ಜಿಪುಣಿ ಸೊಸೆ ಅನಾಮಿಕಾ ಖಾಲಿ ಪಾತ್ರೆ ಹಿಡ್ಕೊಂಡು ಸುನೀತಾಳ ಮನೆಗೆ ಬರ್ತಾಳೆ. ಸುನೀತಾ, ಓ ಸುನೀತಾ, ಇದೆಯಾ ಮನೇಲಿ? ಒಂದ್ಸಲ ಹೊರಗ್ ಬಾರೆ ಎಂದು ಪ್ರೇಮದಿಂದ ಕರೆಯುತ್ತಾಳೆ. ಸುನೀತಾ ಮನೆಯೊಳಗಿಂದ ಹೊರಗೆ ಬಂದು ನೋಡ್ತಾಳೆ. ಜಿಪುಣಿ ಅನಾಮಿಕಾ ಕಾಣಿಸುತ್ತಾಳೆ. ಇಷ್ಟು ಪ್ರೇಮದಿಂದ ಕರೀತಾ ಇದ್ರೆ ಯಾರೋ ಅಂದ್ಕೊಂಡೆ, ನೀನಾ ಜಿಪುಣಿ ಅನಾಮಿಕಾ?
ಜಿಪಣಿ ಅಂದ್ರೇನು ಜಿಪಣಿ? ಅದೇ ನನ್ ಮನೆ ಹೆಸರಾ? ಆದ್ರೂ ಪ್ರೇಮದಿಂದ ಮಾತಾಡೋದ್ರಲ್ಲಿ ನಾನೇ ಮೊದ್ಲಿರ್ತೀನಿ ಗೊತ್ತಾ? ಗೊತ್ತು ಅನಾಮಿಕಾ, ಪ್ರೇಮದಿಂದ ಮಾತಾಡೋದಕ್ಕೆ ಎಂತಹ ಖರ್ಚು ಇರೋದಿಲ್ವಲ್ಲ, ನೀನೇ ಮುಂದಿರ್ತೀಯ. ಆದ್ರೂ ನಿನ್ನ ಜಿಪುಣಿತನದ ಪ್ರೇಮ ಖಾಲಿ ಪಾತ್ರೆಯಿಂದ ನಮ್ಮ ಮನೆಗ್ ಬಂದಿದೆ. ಏನು ಕತೆ? ಅದೇನ್ ಸುನೀತಾ ಹಾಗ್ ಮಾತಾಡ್ತೀಯಾ? ಎಷ್ಟಾದ್ರೂ ನೀನೇ ನಾನು ಒಂದೇ ಊರಿನಿಂದ ಈ ಊರಿಗೆ ಸೊಸೆಯಾಗಿ ಬಂದವರು. ನಮ್ಮಲ್ಲಿ ನಾವು ಸಹಾಯ ಮಾಡದೇ ಇದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು? ನಾನು ಸಹಾಯ ಮಾಡೋದೇ ಹೊರತು ನಿನ್ನ ಜಿಪುಣಿ ಮುಖಕ್ಕೆ ನೀನೇನಾದ್ರೂ ಸಹಾಯ ಮಾಡಿದ್ಯಾ ಅಂತ? ಹಾ, ಇದು ತುಂಬಾ ಚೆನ್ನಾಗಿದೆ ಸುನೀತಾ. ನಿನ್ನ ಸಹಾಯ ಬೇಡ್ಕೊಂಡು ನಾನ್ ಬಂದೆ ಹೊರತು ನನ್ ಸಹಾಯ ಬೇಕು ಅಂತ ನೀನ್ ಯಾವತ್ತಾದ್ರೂ ಬಂದಿದ್ಯಾ ಹೇಳು? ಯಾವಾಗ ಬಂದ್ರು ಮನೆಗೆ ಬೀಗವಿರುತ್ತೆ, ಎಲ್ರೂ ಸೇರಿ ಎಲ್ಲಿಗೆ ಹೋಗ್ತೀರೇ? ನಿನಗೆ ನಮ್ಮ ನೀನು ಮಹಾರಾಣಿ, ಕಾಲು ಕೆಳಗೆ ಇಡಲಾರದಷ್ಟು ಪ್ರೇಮ ತೋರ್ಸೋ ಗಂಡ ಇದ್ದಾನೆ, ಬಂಗಾರದ ಗೊಂಬೆ ಹಾಗೆ ನೋಡುವ ಅತ್ತೆ ಮಾವಂದ್ರಿದ್ದಾರೆ. ಆದ್ರೆ ನಂಗ ಅದೃಷ್ಟ ಇಲ್ವಲ್ಲ, ಎಷ್ಟೋ ಕಷ್ಟಗಳು ಎಂದು ಅನಾಮಿಕ ಹೇಳಲಿಕ್ಕೆ ಶುರು ಮಾಡುತ್ತಾಳೆ. ಸುನೀತಾ ಭಯಪಡುತ್ತಾ ತನ್ನಲ್ಲಿ ತಾನು, ಇವಳು ಮತ್ತೆ ತನ್ನ ಕಷ್ಟನ ಹೇಳಲಿಕ್ಕೆ ಶುರು ಮಾಡಿದ್ಲು, ಈಗ್ಲೇ ಇಲ್ಲಿಂದ ಹೋಗಲ್ಲ, ಏನಕ್ ಬಂದಿದ್ದಾಳೋ ತಿಳ್ಕೊಂಡು ಕಳ್ಸಿದ್ರೆ ಸಾಕು ಬೆಟರು, ಇಲ್ಲ ಅಂದ್ರೆ ಈ ಜಿಪಣಿ ಕಣ್ಣೀರಿನ ಹೊಳೆನಲ್ಲಿ ಕೊಚ್ಕೊಂಡು ಹೋಗ್ಬೇಕಾಗಿ ಬರುತ್ತೆ ಎಂದು ಸುನೀತಾ ಅಂದುಕೊಂಡು ಅನಾಮಿಕಳನ್ನು ವಿವರ ಕೇಳುತ್ತಾಳೆ. ಯಾಕೆ ಬಂದೆ ಮೊದ್ಲು ಅದ್ ಹೇಳೆ ತಾಯಿ, ಯಾಕೆ ಅಷ್ಟೊಂದು ಕೋಪ? ನಿನ್ನ ಆಸ್ತಿಕ್ಕಾಗಿ ನಿನ್ನ ಆನಂದಕ್ಕಾಗಿ ಬರ್ಲಿಲ್ವೇ? ಮತ್ತೆ ಇನ್ನೊಂದಿಷ್ಟು ಅಕ್ಕಿ ಬೇಕು ಅಂತ ಬಂದ್ಯಾ? ಸಾಕು ಬಿಡು ನೀನು ನಿನ್ ವ್ಯಂಗ್ಯ. ಟೊಮೊಟೊ ಪಚ್ಚಡಿ ಮಾಡ್ಕೊಂಡು ಹೋಗೋಣ ಅಂತ ಬಂದೆ, ಮತ್ತೆ ಟೊಮೊಟೊಗಳಲ್ಲೇ? ಟೊಮೊಟೊ ನನ್ನ ಹತ್ರ ಯಾಕಿರುತ್ತೆ? ನಿಮ್ ಮನೇಲಿ ಫ್ರಿಡ್ಜ್ ಅಲ್ಲಿ ಇರುತ್ತೆ ಹೊರತು. ಸರಿ, ಟೊಮೊಟೊ ಅಂದ್ರೆ ನನ್ ಫ್ರಿಡ್ಜ್ ಅಲ್ಲಿ ಇದೆ ಅನ್ಕೊಳ್ಳೋಣ. ಮತ್ತೆ ಮಿಕ್ಕದ್ದು 1 ಕಿಲೋ ಟೊಮೊಟೊ ಕೊಡೋಳು ಆ ಸ್ವಲ್ಪ ಆಯಿಲು ಸ್ವಲ್ಪ ಒಗ್ಗರಣೆ ಕೊಡಲಾರೆಯ ಸುನೀತಾ? ಓಹೋ, ನಿಮ್ಮನೇಲಿ ಇವತ್ತು ಎಲ್ರು ತಿನ್ನುವ ಟೊಮೊಟೊ ಪಚ್ಚಡಿ ಸ್ಪಾನ್ಸರ್ ಮಾಡೋದಕ್ಕೆ ನನ್ನನ್ನು ಆರಿಸ್ಕೊಂಡಿದ್ಯಾ ಅನ್ನೋ ಮಾತು. ವಾ ಅನಾಮಿಕಾ ವಾ, ಹೊಗಳಿದ್ ಸಾಕು ಸುನೀತಾ, ಕಿಚನ್ಗೆ ಹೋಗೋಣ ಬಾ ಎಂದು ಸುನೀತಾಳನ್ನು ಕರೆದುಕೊಂಡು ಅವರ ಕಿಚನ್ ಒಳಗೆ ಹೋಗುತ್ತಾಳೆ. ಸುನೀತಾ ಕೋಪದಿಂದ ನೋಡುತ್ತಾ ತನ್ನಲ್ಲಿ ತಾನು ಅನಾಮಿಕಳನ್ನು ಬೈಕುತ್ತಾ ಇರ್ತಾಳೆ. ಅನಾಮಿಕಾ ಮಾತ್ರ ಸುನೀತಾಳ ಕೋಪವನ್ನು ಹಚ್ಚಿಕೊಳ್ಳದೆ ಟೊಮೊಟೊ ಪಚ್ಚಡಿ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಸರಿಯಾಗಿ ಆಗಲೇ ಅನಾಮಿಕಳ ಗಂಡ ರಮೇಶ್ ಹೊಲದ ಕೆಲಸ ಮಾಡ್ತಾ ಇರುವಾಗ ಬದುವಿನಲ್ಲಿರುವ ಸೆಲ್ ಫೋನ್ ಮೊಳಗುತ್ತದೆ. ಈಗ ಯಾರಪ್ಪ? ಹಲೋ, ಯಾರು ಮಾತಾಡ್ತಾ ಇರೋದು? ನಾನು ಸರ್ಪಂಚ್ ಮಾತಾಡ್ತಾ ಇದ್ದೀನಿ ರಮೇಶ್. ಹಾ ಹೇಳಿ ಸರ್ಪಂಚ್ ಅವರೇ. ನಿಮ್ಮ ಅಮ್ಮ ಅಪ್ಪ ಎಲ್ಲಿದ್ದಾರೆ? ಅದೇನು ಪ್ರಶ್ನೆ ಸರ್ಪಂಚ್ ಅವರೇ, ನಮ್ಮ ಅಮ್ಮ ಅಪ್ಪ ನಮ್ಮನೇಲಿ ಇರ್ತಾರೆ. ನಿಮ್ ಮನೇಲಿ ಇಲ್ಲ ರಮೇಶ್, ಹೋಗಿ ಒಂದ್ಸಲ ನೋಡು. ಇದು ತುಂಬಾ ಚೆನ್ನಾಗಿದೆ ಸರ್ಪಂಚ್ ಅವರೇ, ನಮ್ಮ ಅಮ್ಮ ಅಪ್ಪ ನಮ್ಮನೇಲಿ ಇಲ್ಲದೆ ಇರೋದೇನು? ನೀವು ಮಾಡಿದ ವ್ಯಂಗ್ಯ ಸಾಕು, ತಾವು ಫೋನ್ ಇಟ್ರೆ ನಾನು ಹೊಲದ ಕೆಲಸ ನಾನ್ ಮಾಡ್ಕೋತೀನಿ. ಏನೋ ರಮೇಶು, ನನ್ನ ವಯಸ್ಸೇನು ನಿನ್ ವಯಸ್ಸೇನು, ನಿನ್ ಜೊತೆ ನನಗೆ ವ್ಯಂಗ್ಯ ಏನು? ನಾನ್ ಹೇಳೋದು ನಿಜ ಅಪ್ಪ, ಹೊಲದ ಕೆಲಸ ಇವತ್ತಲ್ದಿದ್ರೆ ನಾಳೆ ಮಾಡ್ಬೋದು. ಅಮ್ಮ ಅಪ್ಪ ಮನೆ ಹತ್ರ ಇಲ್ದಿದ್ರೆ ಏನ್ ಮಾಡ್ತೀಯಾ? ಅವಾಗ ಎಲ್ಲಿ ಹುಡುಕ್ತೀಯಾ?
ತಾವು ಹೇಳೋದು ನಿಜನಾ ಸರ್ಪಂಚ್ ಅವರೇ? ಮತ್ತೆ ಅದೇ ಮಾತು, ನೀನು ಮನೆಗೆ ಹೋಗಿ ನೋಡು, ಹೋಗು ಎಂದು ಚಲಪತಿ ಫೋನ್ ಇಡುತ್ತಾನೆ. ರಮೇಶ್ ಕೂಡ ಫೋನ್ ಇಟ್ಟು ಹೊಲದ ಕೆಲಸ ಮಾಡದೆ ತಕ್ಷಣ ಮನೆಗೆ ಹೊರಡುತ್ತಾನೆ. ಏನೇ ಅನಾಮಿಕಾ, ಟೊಮೆಟೊ ಪಚ್ಚಡಿಯಲ್ಲಿ ಅಷ್ಟೊಂದ್ ಖಾರ ಹಾಕಿದ್ಯಾ? ನಿಮ್ಮ ಅತ್ತೆ ನಿಂಗೆ ಅಷ್ಟೊಂದ್ ಕಷ್ಟ ಕೊಡ್ತಾಳಾ? ಚೇಚಿ, ನಮ್ಮತ್ತೆ ತುಂಬಾ ಒಳ್ಳೆಯವಳೆ. ಈ ಖಾರ ಹಾಕಿದ್ದು ನಮ್ಮ ಅತ್ತೆಗಾಗಿ ಅಲ್ಲ, ನಮ್ ಮನೆಗ್ ಬಂದ ಸೋಂಬೇರಿ ನೆಂಟ್ರ ಬಗ್ಗೆ. ಸೋಂಬೇರಿಯಾದ ನೆಂಟ್ರ? ಹೌದೇ, ಸೋಂಬೇರಿ ನೆಂಟ್ರು ಏನ್ ಮಾಡಿದ್ರು ಮನೆಯಿಂದ ಹೋಗ್ತಾ ಇಲ್ಲ. ಮೊದ್ಲೇ ನಾನು ಉಳಿತಾಯದ ಮನುಷ್ಯಳಲ್ವಾ? ಉಳಿತಾಯ ಅಲ್ವೇ ಜಿಪುಣಿತನ ಅದು. ನೀನು ಮಹಾ ಜಿಪುಣಿ. ಈ ಊರೆಲ್ಲ ನನ್ಗ ಆ ಹೆಸರು ಕೊಟ್ಟಿದ್ದೆ ಹೊರತು ನಾನ್ ಹಾಗೆ ಮಾಡ್ತೀನಾ ಹೇಳು? ಎಲ್ಲ ಮೇಲೆ ಈ ಖಾರ ಇಲ್ಲಿರುವ ಟೊಮೊಟೊ ಪಚ್ಚಡಿ ಹಾಕಿ ನಿನ್ನ ಸೋಂಬೇರಿ ನೆಂಟ್ರನ್ನ ಮನೆಯಿಂದ ಕಳಿಸ್ಬೇಕು ಅಂತ ಉಪಾಯ ಹಾಕಿದ್ಯಾ ಅನ್ನೋ ಮಾತು. ಹೌದೇ ಸುನೀತಾ, ನನಗೆ ಬಂದ ಕಷ್ಟ ಮತ್ಯಾವ ಜಿಪುಣಿಗೂ ಬರಬಾರ್ದು. ಟೊಮೊಟೊ ಪಚ್ಚಡಿ ಇಲ್ಲಿ ಮಾಡ್ಕೊಂಡಿದ್ಯಾ, ಮತ್ತೆ ಅನ್ನದ ವಿಷಯನೇ? ದೊಡ್ಡ ಮನಸ್ಸಿರುವ ನೀನಿರುವಾಗ ನನಗೇನಕ್ಕೆ ದಿಗಿಲು ಹೇಳು ಸುನೀತಾ? ವರೆವಾ ಅನಾಮಿಕಾ, ದೊಡ್ಡ ಪ್ಲಾನ್ ಹಾಕೊಂಡೇ ಬಂದಿದ್ಯಾ ಮಾತು. ಒಂದೇ ಊರ್ನವ್ರಲ್ವಾ ಸುನೀತಾ, ಇಷ್ಟು ಮಾತ್ರ ಊಹಿಸದೇ ಇದ್ರೆ ಹೇಗೆ ಹೇಳು? ರೈಸ್ ಬಗ್ಗೆ ಅಷ್ಟಲ್ಲ ದುಃಖ ಪಡಬೇಡ ಅನಾಮಿಕಾ. ಮೊನ್ನೆ ರೇಷನ್ ಶಾಪ್ ಡೀಲರ್ ಇದ್ದಾನಲ್ಲ, ಹೋಗಿ ಒಂದು 10 ಕಿಲೋ ರೇಷನ್ ಕೊಡು ಅಂತ ಕೇಳು. ಹೊರಗಡೆ 60 ರೂಪಾಯಿ ಕೊಟ್ಟು ತಗೊಳ್ಳೋದಕ್ಕಿಂತ ಡೀಲರ್ ಹತ್ರ 20 ರೂಪಾಯಿ ಕೊಟ್ಟು ತಗೊಳ್ಳೋದು ಮೇಲಲ್ವಾ ಎಂದು ಸುನೀತಾ ಹೇಳುತ್ತಲೇ ಅನಾಮಿಕಳ ಮುಖ ಆನಂದದಿಂದ ಬೆಳಗಿ ಹೋಗುತ್ತೆ. ನೀನ್ ಹೇಳೋದು ನಿಜಾನೇ ಸುನೀತಾ, ನಾನು ಡೀಲರ್ ಬಗ್ಗೆ ಆಲೋಚಿಸನೇ ಇಲ್ಲ. ಅನ್ನ ಟೊಮೆಟೊ ಪಚಡಿ ತಗೊಂಡು ಈಗ ಮನೆಗೆ ಹೋಗ್ತೀನಿ, ಸೋಂಬೇರಿ ನೆಂಟ್ರಿಗೆ ಕೊಡ್ತೀನಿ, ಆಮೇಲೆ ಡೀಲರ್ ಹತ್ರ ಹೋಗ್ತೀನಿ ಎಂದು ಇಬ್ಬರು ಹಾಗೆ ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ರಮೇಶ್ ಮನೆಗೆ ಬರುತ್ತಾನೆ. ಮನೆಯನ್ನು ನೋಡಿದ್ರೆ ಬೀಗ ಹಾಕಿರುತ್ತೆ. ಜಗಲಿ ಮೇಲೆ ಮಂಚದಲ್ಲಿ ಅನಾಮಿಕಳ ಸೋಂಬೇರಿ ನೆಂಟರು ಹಾಯಾಗಿ ಮಲಗಿರ್ತಾರೆ. ತಕ್ಷಣ ರಮೇಶ್ ಅನಾಮಿಕಂಗೆ ಫೋನ್ ಮಾಡ್ತಾನೆ. ನಾನು ಸುನೀತಾ ಅವ್ರ ಮನೆ ಹತ್ರ ಇದ್ದೀನಿ ರೀ. ಮತ್ತೆ ಮನೆಗೆ ಬೀಗ ಹಾಕಿದೆ? ಏನೋ ಮನೆಗೆ ಬೀಗ ಹಾಕಿದ್ಯಾ? ಅಂದ್ರೆ ನಮ್ಮ ಸೋಂಬೇರಿ ನೆಂಟರು ಹೊರಟೋದ್ರ? ಅವ್ರು ಎಲ್ಲಿಗೂ ಹೋಗಿಲ್ಲ, ಹಾಯಾಗಿ ಜಗಲಿ ಮೇಲೆ ಮಂಚದಲ್ಲಿ ಮಲಗಿದ್ದಾರೆ. ಅಮ್ಮ ಅಪ್ಪ ಎಲ್ಲಿಗೆ ಹೋಗಿದ್ದಾರೆ? ಮನೇಲಿ ಏನ್ ಅಡಿಗೆ ಇದೆ ಅತ್ತೆ? ಹಾಗೆ ಹೊಲದ ಹತ್ರ ಹೋಗ್ ಬನ್ನಿ, ತಣ್ಣನೆ ಗಾಳಿನ ಎಳ್ಕೊಂಡ್ ಹಾಗಿರುತ್ತೆ ಅಂತ ನಾನೇ ಹೇಳ್ದೆ. ಹೊಲದ ಹತ್ರಕ್ ಬಂದಿಲ್ವಾ? ನೀನು ಮಾಡಿದ ಜಿಪುಣತನ ಸಾಕು, ಇದ್ದಕ್ಕಿದ್ದ ಹಾಗೆ ಮನೆಗ್ ಬಾ. ಅಮ್ಮ ಅವರು ಹೊಲದ ಹತ್ರ ಬಂದಿಲ್ಲ, ಅವ್ರನ್ನ ಎಲ್ಲಿಗೆ ಒದ್ ಕಳಿಸ್ದೆ? ಅಯ್ಯೋ ರಾಮ, ನಾನ್ ಎಲ್ಲಿಗೆ ಕಳಿಸ್ತೀನಿ ರೀ, ನೀವು ಮನೆ ಹತ್ರನೇ ಇರಿ, ನಾನೇ ಬರ್ತೀನಿ ಎಂದು ಅನಾಮಿಕಾ ಅನ್ನದ ಪಾತ್ರೆಯನ್ನು ಟೊಮೆಟೊ ಪಚ್ಚಡಿಯನ್ನು ಒಂದು ಚೀಲದಲ್ಲಿ ಇಟ್ಕೋತಾಳೆ. ಸುನೀತಾ ಅದನ್ನು ನೋಡಿ, ಇನ್ನು ಅನ್ನ ಬೆಂದಿಲ್ವೇ ಅನಾಮಿಕಾ? ಅದು ನಿಂಗೆ ನಂಗೆ ಗೊತ್ತು, ಸೋಂಬೇರಿ ನೆಂಟ್ರಿಗೆ ಗೊತ್ತಿಲ್ವಲ್ಲ ಎಂದು ಸುನೀತಳ ಮನೆಯಿಂದ ಹೊರಟು ತನ್ನ ಮನೆಗೆ ಬರುತ್ತಾಳೆ ಅನಾಮಿಕಾ. ರಮೇಶ್ ಕೋಪದಿಂದ ಅರಚುತ್ತಾನೆ, ನಿನ್ನ ಜಿಪುಣಿತನದಿಂದ ಕಷ್ಟ ಕೊಡೋದೇ ಅಲ್ಲದೆ ಈಗ ಏಕವಾಗಿ ಮನೆಯಿಂದ ಕಳಿಸ್ಬಿಟ್ಯಾ?
ಕೋಪ ಮಾಡ್ಕೋಬೇಡ್ರಿ, ಊರೆಲ್ಲ ಹುಡ್ಕೋಣ. ನನ್ನ ಸೋಂಬೇರಿ ನೆಂಟರಿಗೆ ಬುದ್ಧಿ ಹೇಳ್ಬೇಕು ಅಂತ ಅತ್ತೆ ಮಾವಂದ್ರಿಗೆ ಕಷ್ಟ ಕೊಟ್ಟ ಮಾತು ವಾಸ್ತವನೇ. ಅವರು ಮನೆಯಿಂದ ಹೊರಟು ಹೋಗುವ ಹಾಗೆ ಮಾಡಿಲ್ಲ ರೀ. ಊರಲ್ಲಿ ಎಲ್ಲೋ ಒಂದ್ ಕಡೆ ಇರ್ತಾರೆ, ಹೋಗಿ ಹುಡ್ಕೋಣ ಬನ್ನಿ ಎಂದು ಅನಾಮಿಕಾ ಚೀಲ ಹಿಡಿದುಕೊಂಡು ಊರೆಲ್ಲ ಹುಡುಕುತ್ತಾ ಇರುತ್ತಾಳೆ. ರಮೇಶ್ ಡೈರೆಕ್ಟ್ ಆಗಿ ಸರ್ಪಂಚ್ ಚಲಪತಿಯವರ ಮನೆಗೆ ಹೋಗುತ್ತಾನೆ. ಶಾರದಾ ಪ್ರಸಾದರು ಅಲ್ಲೇ ಅನ್ನ ತಿಂತಾ ಇರ್ತಾರೆ. ಇನ್ನು ಚಲಪತಿ ನಡೆದಿದ್ದೆಲ್ಲವನ್ನ ಹೇಳ್ತಾನೆ. ರಮೇಶ್ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಇನ್ನು ಮೇಲಿಂದ ಸೊಸೆಯ ಜಿಪುಣತನದಿಂದ ನಿಮಗೆ ಎಂತ ಕಷ್ಟನೂ ಬಾರದ ಹಾಗೆ ನೋಡ್ತೀನಪ್ಪ. ತಿಂದ ನಂತರ ನಾವು ಮನೆಗೆ ಹೋಗೋಣ. ಸರಿ ಮಗನೇ. ಪಾಪ, ಇದ್ರಲ್ಲಿ ಸೊಸೆ ತಪ್ಪೇನೂ ಇಲ್ಲ. ಅನಾಮಿಕಳ ಬಗ್ಗೆ ಗೊತ್ತಿದ್ದು ಕೂಡ ಅವಳ ಕಡೆಯಿಂದ ಅವಳ ಸೋಂಬೇರಿ ನೆಂಟರು ಬರ್ತಾನೆ ಇರ್ತಾರೆ. ಅವ್ರಿಗೆ ಸರಿಯಾಗಿ ಬುದ್ಧಿ ಹೇಳ್ಬೇಕು ಅಂತ ನಮಗ್ ಕಷ್ಟ ಕೊಡ್ತಾಳೆ. ಅದು ಹಿಡಿಸದೆ ನೀವು ಹೀಗೆ ಮನೆ ಬಿಟ್ಟು ಹೋಗೋದೇನಪ್ಪ, ಎಲ್ಲಿಗೂ ಹೋಗ್ಬೇಡಿಯಪ್ಪ ಎಂದು ಮಾತನಾಡಿ ಅವರ ಅನ್ನ ತಿಂದ ನಂತರ ಮನೆಗೆ ಕರ್ಕೊಂಡು ಬರ್ತಾನೆ ರಮೇಶ್. ಅನಾಮಿಕಂಗೆ ಫೋನ್ ಮಾಡ್ತಾನೆ. ಶಾರದಾ ಅವರು ಮನೆಗೆ ಬಂದ ವಿಷಯ ಹೇಳುತ್ತಾನೆ. ಅನಾಮಿಕಾ ಮನೆಗೆ ಬರ್ತಾಳೆ. ನನ್ನನ್ನು ಕ್ಷಮಿಸಿ ಅತ್ತೆ, ನೀವಿಲ್ಲದೆ ನಾವು ಹೇಗಿರ್ತೀವಿ ಅಂದ್ಕೊಂಡಿದ್ರಿ? ಇನ್ ಮೇಲಿಂದ ನಿಮ್ಮ ವಿಷಯದಲ್ಲಿ ನಾನು ಜಿಪುಣಿ ಆಗಿ ಇರೋದಿಲ್ಲ. ನಿಮಗೆ ಬೇರೆಯಾಗಿ ಅಡುಗೆ ಮಾಡ್ತೀನಿ, ನನ್ನ ಸೋಂಬೇರಿ ನೆಂಟರಿಗೆ ಬೇರೆಯಾಗಿ ಕೊಡ್ತೀನಿ. ಸರಿ ಅಮ್ಮ ಸೊಸೆ, ಈ ಹೊತ್ತು ನಾವು ತಿಂದಿದ್ದೀವಿ, ನಿನ್ನ ಸೋಂಬೇರಿ ನೆಂಟರಿಗೆ ಕೊಡು. ತುಂಬಾ thanks ಅತ್ತೆ ಎಂದು ಅನಾಮಿಕಾ ಹೊರಗೆ ಬಂದು ಮಲಗಿಕೊಂಡ ನೆಂಟರನ್ನು ನಿದ್ರೆಯಿಂದೆಬ್ಬಿಸಿ ಅವರಿಗೆ ತಿನ್ನೋದಕ್ಕೆ ಅಂತ ಹೇಳಿದ ತಕ್ಷಣ ತಕ್ಷಣ ಹೇಳುತ್ತಾರೆ. ಕನಿಷ್ಠ ಬಾಯಿ ಕೂಡ ತೊಳೆಯದೆ ತಿನ್ನೋದಕ್ಕೆ ಕುತ್ಕೋತಾರೆ. ಅರ್ಧ ಬೆಂದ ಅಕ್ಕಿನ ಅತಿ ಖಾರವಾಗಿ ಮಾಡಿದ ಟೊಮೆಟೊ ಪಚ್ಚಡಿಯನ್ನು ಹಾಕುತ್ತಾಳೆ. ಆದ್ರೂ ಸರಿ ಆ ಸೋಂಬೇರಿ ನೆಂಟರು ತಿನ್ನುತ್ತಾರೆ. ಅನಾಮಿಕಾ ಅವರನ್ನು ನೋಡಿ ಆಶ್ಚರ್ಯ ಹೋಗುತ್ತಾಳೆ. ಮತ್ತೊಂದು ತರ ಇವರಿಗೆ ಬುದ್ಧಿ ಹೇಳ್ಬೇಕು ಅಂತ ಆಲೋಚನೆ ಮಾಡ್ತಾರೆ. ಇವರು ಮಾಮೂಲಿ ಸೋಂಬೇರಿ ನೆಂಟರಲ್ಲ, ಅತ್ಯಂತ ಸೋಂಬೇರಿ ನೆಂಟರು ಆಗಿದ್ದಾರೆ. ಬೇರೆ ಏನಾದ್ರೂ ಉಪಾಯ ಆಲೋಚಿಸ್ಬೇಕು ಎಂದು ಅನಾಮಿಕಾ ತನ್ನ ಕೆಲಸ ತಾನು ಮಾಡ್ಕೊಳ್ಳೋದಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಡೀಲರ್ ಸುದರ್ಶನ್ ಮನೆಗೆ ಜಿಪುಣಿ ಅನಾಮಿಕಾ ಬರುತ್ತಾಳೆ. ನಾನು ಪ್ರಶಾಂತವಾಗಿರೋದು ನಿಂಗೆ ಇಷ್ಟವಿಲ್ವ ತಾಯಿ? ಅಯ್ಯೋ ಡೀಲರ್ ಅವರೇ, ನಿಮ್ಮ ಆಸ್ತಿನ ಬರ್ಕೊಡಿ ಅಂತ ಹೇಳಲಿಲ್ವಲ್ಲ? ನಮ್ಮ ಮನೆಗೆ ಇಬ್ಬರು ಸೋಂಬೇರಿ ನೆಂಟರು ಬಂದಿದ್ದಾರೆ. ಅವರು ಕೂಡ 6 ಕೆಜಿ ಹಾಗೆ 12 ಕೆಜಿ ಅಕ್ಕಿನ ನಮ್ ರೇಷನ್ ಕಾರ್ಡ್ ಮೇಲೆ ಕೊಡಿ ಅಂತ ಬೇಡ್ಕೊತಾ ಇದ್ದೀನಿ. ಹಾಗೆ ಕೊಡೋದಕ್ಕಾಗಲ್ಲ ಅನಾಮಿಕಾ. ನಿಮ್ಮ ರೇಷನ್ ಕಾರ್ಡ್ ಮೇಲೆ ಶಾರದಾ ಪ್ರಸಾದ್, ರಮೇಶ್, ಅನಾಮಿಕಾ ಈ ನಾಲ್ವರ ಹೆಸರೇ ಇದೆ. ಒಬ್ಬೊಬ್ಬರಿಗೆ 6 ಕೆಜಿ ಅಕ್ಕಿ ಹಾಗೆ 24 ಕೆಜಿ ಅಕ್ಕಿ ಕೊಟ್ಟಿದ್ದೀನಲ್ಲ. ಕೊಟ್ಟಿಲ್ಲ ಅಂತ ನಾನೇನು ಹೇಳ್ತಾ ಇಲ್ವಲ್ಲ ಡೀಲರ್ ಅವರೇ. ನಾವು ಬಹಳ ಬಡವರು ಅಂತ ನಿಮಗ್ ಗೊತ್ತು. 24 ಕೆಜಿ ಅಕ್ಕಿ ನಮ್ಮ ನಾಲ್ವರಿಗೂ ಒಂದು ತಿಂಗಳೆಲ್ಲ ಬರುತ್ತೆ. ಈಗ ನಮ್ಮ ಮನೆಗೆ ಅಪರ್ಣಾ ಚಲಪತಿ ಅನ್ನುವ ಇಬ್ರು ಸೋಂಬೇರಿ ಗಂಡ ಹೆಂಡತಿ ನೆಂಟರಾಗಿ ಬಂದಿದ್ದಾರೆ. ಅವ್ರನ್ ಕೂಡ ನಾವು ನೋಡ್ಬೇಕಲ್ವಾ? ಹಾಗಿದ್ದಾಗ ಕಿರಾಣ ಶಾಪಿಂದ ಅಕ್ಕಿ ತಗೊಂಬಂದು ಅವ್ರಿಗೆ ಕೊಡು ಅನಾಮಿಕಾ. ಏನ್ರಿ ನೀವ್ ಹೇಳೋದು? ಕಿರಾಣ ಶಾಪಿಂದ ಕೊಂಡ್ಕೊಂಬಂದು ಕೊಡ್ಬೇಕಾ? ಕೆಜಿ ಅಕ್ಕಿಗೆ 60 ರೂಪಾಯಿ ಸ್ವಾಮಿ, 10 ಕೆಜಿಗೆ 600 ರೂಪಾಯಿ.
ಅಮ್ಮೋ, ಅಷ್ಟು ದುಡ್ಡು ನಮ್ಮ ಹತ್ರ ಎಲ್ಲಿರುತ್ತೆ ಹೇಳಿ? ನಿಂಗ್ ಗೊತ್ತಲ್ಲ ಅನಾಮಿಕಾ, ರೇಷನ್ ಶಾಪ್ಗೆ ಸರಿ ಹೋಗುವ ಅಕ್ಕಿನೇ ಬರುತ್ತೆ, ಇಲ್ಲೇನು ಮಿಕ್ಕೋದಿಲ್ಲ. ನನ್ಗೆ ಕಷ್ಟ ಕೊಡದೆ ಇಲ್ಲಿಂದ ಹೊರಟು ಹೋಗು. ಕೆಜಿಗೆ 5 ರೂಪಾಯಿ ಹಾಕಿ 10 ಕೆಜಿಗೆ 50 ರೂಪಾಯಿ ಕೊಡ್ತೀನಿ. ಏನಾದ್ರೂ ಒಂದ್ 10 ಕೆಜಿ ಅಕ್ಕಿ ಕೊಡಿ, ಇನ್ನು ನಿಮ್ಮನ್ನ ಯಾವತ್ತೂ ಕಷ್ಟ ಕೊಡಲ್ಲ. 50 ರೂಪಾಯಿನ? ಅಷ್ಟು ದೊಡ್ಡ ಮೊತ್ತದಲ್ಲಿ ನಾನಲ್ಲಿ ಬಚ್ಚಿಟ್ಕೋತೀನಿ ತಾಯಿ, ನಮ್ಮ ಮನೆ ಸರಿ ಹೋಗಲ್ಲ, ನಿನ್ನ 50 ರೂಪಾಯಿ ನೀನೇ ಇಟ್ಕೋ ಎಂದು ಸುದರ್ಶನ್ ಮನೆಯೊಳಗೆ ಹೋಗಿ ಬಾಗಿಲು ಹಾಕಿಕೊಳ್ಳುತ್ತಾನೆ. ಅನಾಮಿಕ ದುಃಖದಿಂದ ಮುಖವಿಟ್ಟು ತನ್ನ ಮನೆ ಕಡೆಗೆ ನಡೆಯುತ್ತಾ ಇರ್ತಾಳೆ. ಈ ಸೋಂಬೇರಿ ನೆಂಟರಿಗಾಗಿ ಈಗಾಗ್ಲೇ ಬಹಳ ಖರ್ಚು ಮಾಡಿದ್ದೀನಿ, ಇನ್ನು ಖರ್ಚು ಮಾಡೋದು ನನ್ನಿಂದಾಗಲ್ಲ. ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ಅವರು ಇಲ್ಲಿಂದ ಹೊರಟು ಹೋಗ್ತಾರೋ ಅರ್ಥವಾಗ್ತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವ ಅನಾಮಿಕಂಗೆ ಸ್ವಲ್ಪ ದೂರದಲ್ಲಿ ಹಾವನ್ನ ಆಡಿಸ್ತಾ ಇರುವನು ಕಾಣಿಸುತ್ತಾನೆ. ಅಷ್ಟೇ, ಜಿಪುಣಿ ಅನಾಮಿಕಳ ಬುರುಡೆ ಪಾದರಸದ ಹಾಗೆ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಅವನ ಹತ್ತಿರ ಹೋಗಿ ವಿಷಯ ಹೇಳುತ್ತಾಳೆ. ಹಾವಿನವನು ಸರಿ ಅನ್ನುತ್ತಾನೆ. ಅವನನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಜಗಲಿ ಮೇಲೆ ಮಲಗಿಕೊಂಡ ನೆಂಟರನ್ನು ತೋರಿಸ್ತಾಳೆ. ಹಾವಾಡಿಗ ಅವರ ಮೇಲೆ ಹಾವನ್ನು ಬಿಡುತ್ತಾನೆ. ನಾಗಸ್ವರ ಊದಲಿಕ್ಕೆ ಶುರು ಮಾಡ್ತಾನೆ. ಹಾವು ಬುಸುಗುಡುತ್ತಾ ಅವರನ್ನ ಕಚ್ತಾ ಇರುತ್ತೆ. ಸೋಂಬೇರಿ ನೆಂಟರು ತಕ್ಷಣ ಕಣ್ಣು ತೆಗೆಯುತ್ತಾರೆ. ಅವರ ಮೇಲೆ ಹಾವುಗಳು ಕಾಣಿಸುತ್ತೆ. ಅಷ್ಟೇ, ಭಯದಿಂದ ಓಟ ಕೇಳ್ತಾರೆ. ಅದನ್ನು ನೋಡಿ ಅನಾಮಿಕ ಹಾವಾಡಿಗ ಇಬ್ಬರು ನಗುತ್ತಾರೆ. ತಾವು ಹೇಳಿದ ಹಾಗೆ ಕೋರೆ ತೆಗೆದ ಹಾವಿನಿಂದ ಕಚ್ಚಿಸಿದೀನಿ, ಅವ್ರಿಗೆ ಎಂತಹ ನೋವು ಇರಲ್ಲ ತಾಯಿ. ಬಹಳ ಸಂತೋಷಪ್ಪ, ತಗೋ ಈ ದುಡ್ಡು ತಗೋ ಎಂದು ಸ್ವಲ್ಪ ದುಡ್ಡು ಕೊಡುತ್ತಾಳೆ. ಹಾವಾಡಿಗ ಹೊರಟು ಹೋಗುತ್ತಾನೆ. ತನ್ನ ಸೋಂಬೇರಿ ನೆಟರ ಗಂಡ ಹೋಯ್ತು ಅಂತ ಅನಾಮಿಕ ತನ್ನ ಅತ್ತೆ ಮಾವಂದಿರನ್ನು ಪ್ರೇಮದಿಂದ ನೋಡಿಕೊಳ್ಳುತ್ತಾ ಸಂತೋಷದಿಂದ ಸಂಸಾರ ಮಾಡ್ತಾ ಜೀವಿಸ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.